Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾನೆ ಆರೋಪಿ Chinnaiah. ಹಿಂದೆ ನಿರ್ಧಾರವಾಗುತ್ತಾ ಹಾಗಾದ್ರೆ ಬುರುಡೆ ಗ್ಯಾಂಗ್ನ ಭವಿಷ್ಯ? ನೇತ್ರಾವತಿ ನದಿ ತೀರದಲ್ಲಿ ಮೊದಲು ದೂರುದಾರನಾಗಿ ಬಂದ, ಈಗ ಆರೋಪಿಯಾಗಿದ್ದಾನೆ. ಕೆಲವೇ ಕ್ಷಣಗಳಲ್ಲಿ ಬೆಳ್ತಂಗಡಿ ಕೋರ್ಟ್ ಆದೇಶ ಹೊರಡಿಸುವ ಸಾಧ್ಯತೆ ಇದೆ. ಕೋರ್ಟಿನ ನಿರ್ದೇಶನಕ್ಕಾಗಿ SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅಲ್ಲೊಂದು ತಂಡ ಇತ್ತಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಗೌಡ, ಜಯಂತ್ ಟಿ, ವಿಠಲ್ ಗೌಡ, ಸುಜಾತಾ ಭಟ್, ಹೀಗೆ ಒಂದು ಆರೋಪಿಗಳ ಒಂದು ಪಟ್ಟಿ ಇತ್ತಲ್ಲ. ಇಷ್ಟು ಜನರ ಬಂಧನಕ್ಕೆ ಅವಕಾಶವನ್ನು ಕೇಳ್ತಾ ಇದೆ SIT. ಹೀಗಾಗಿ ಅವರ ಅನುಮತಿ ಸಿಕ್ಕಿದ್ದೇ ಆದರೆ ಇವರು ಆರೋಪಿಗಳಾಗ್ತಾರೆ, ಜೈಲು ಕಂಬಿಯ ಹಿಂದೆ ಹೋಗಬೇಕಾಗತ್ತೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಏನಾಗಬಹುದು? ಯಾಕಂತ ಹೇಳಿದ್ರೆ ದೂರುದಾರರಾಗಿ ಬಂದಂಥವ್ರು, ಮಾಹಿತಿದಾರರಾಗಿ ಬಂದಂಥವ್ರು ಈಗ ಆರೋಪಿಗಳಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೋರ್ಟ್ ಇದನ್ನು ಯಾವ ರೀತಿ ನೋಡುತ್ತೆ ಈಗ?
ದಶರಥ್, ಹೌದು, ಈ ಒಂದು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೂಡ ಒಂದು ಡಿಸೈಡಿಂಗ್ ಡೇ ಅಂತ ಹೇಳ್ಬಹುದು. ಯಾಕಂದ್ರೆ ಈಗಾಗ್ಲೇ ಒಂದು ಮಧ್ಯಂತರ ಚಾರ್ಜ್ ಶೀಟ್ ಅನ್ನ SIT ಸಲ್ಲಿಕೆ ಮಾಡಾಗಿತ್ತು. ಆದ್ರೆ ಸಂಪೂರ್ಣವಾಗಿ ಪ್ರಕರಣದ ಸತ್ಯಾಸತ್ಯತೆ ಅಂದ್ರೆ ಇಲ್ಲಿ ಹೆಚ್ಚು ಸದ್ದು ಮಾಡಿದ್ದು ಒಂದು ನೂರಾರು ಶವಗಳನ್ನ ಹೂತಿದ್ದಾರೆ ಅನ್ನುವಂಥ ಆರೋಪ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆಯಿಂದ ಇದೊಂದು ಓವರ್ ಆಲ್ ಆಗಿ ಷಡ್ಯಂತ್ರ, ಇದು dharmasthala ಕ್ಷೇತ್ರದ ಒಂದು ಹೆಸರನ್ನ ಹಾಳು ಮಾಡ್ಬೇಕು ಅನ್ನುವಂತ ರೀತಿಯಲ್ಲಿ ಮಾಡಿದಂತ ಷಡ್ಯಂತ್ರ. ಮತ್ತು ಇದರಲ್ಲಿ ಸುಮಾರು 5 ಆರೋಪಿಗಳು ಇದ್ದಾರೆ. ಆ 5 ಆರೋಪಿಗಳ ವಿರುದ್ಧವೂ ಕೂಡ ತನಿಖೆ ಆಗ್ಬೇಕು. ಈ ರೀತಿಯ ಅನುಮಾನಗಳು ನಮ್ಮನ್ನ ಕಾಡ್ತಾ ಇದೆ. ಅದಕ್ಕೆ ಬೇಕಾದಂತ ಸಾಕ್ಷ್ಯಾಧಾರಗಳು ಕೂಡ ನಮ್ಮಲ್ಲಿ ಇದೆ ಅನ್ನುವಂತ ವಿಚಾರವನ್ನ ಉಲ್ಲೇಖ ಮಾಡಿ SIT ಕಳೆದ ಕೆಲವು ತಿಂಗಳ ಹಿಂದೆ ಒಂದು ಮಧ್ಯಂತರ ವರದಿಯನ್ನ ಕೂಡ ಕೋರ್ಟಿಗೆ ಸಲ್ಲಿಕೆ ಮಾಡಿತ್ತು. ಈಗಾಗಲೇ ನಾವು ನೂರಾರು ಶವಹೂತ ಕೇಸ್ ಮತ್ತು ಚಿನ್ನಯ್ಯನಿಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನ ಮಾಡಿದೀವಿ. ಮುಂದೆ ಷಡ್ಯಂತ್ರದ ಒಂದು ತನಿಖೆಯನ್ನ ಮಾಡೋದಕ್ಕೆ ನಮ್ಗೆ ಅನುಮತಿಯನ್ನ ಕೊಡಬೇಕು, ಕೂಲಂಕುಷವಾಗಿ ಇರುವಂತಹ ಸಾಕ್ಷ್ಯಾಧಾರಗಳನ್ನ ಗಮನಿಸಿ ಕೋರ್ಟೇ ನಮ್ಗೆ ಒಂದು ನಿರ್ದೇಶನವನ್ನ ನೀಡಬೇಕು ಅನ್ನುವಂತಹ ರೀತಿಯಲ್ಲಿ ಮನವಿಯನ್ನ ಮಾಡಿದ್ರು. ಸೊ ಇವತ್ತು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ತೀರ್ಪು ಹೊರಬರ್ಲಿಕ್ಕಿದೆ. ಕೆಲವೇ ಕ್ಷಣಗಳಲ್ಲಿ ಈಗ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಮುಂದೆ ಷಡ್ಯಂತ್ರದ ತನಿಖೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ತೀರ್ಪನ್ನ ಬೆಳ್ತಂಗಡಿ ಕೋರ್ಟ್ ಕೊಡ್ಲಿಕ್ಕಿರುವಂತದ್ದು. ಯಾಕಂದ್ರೆ ಮೆಟೀರಿಯಲ್ ಎವಿಡೆನ್ಸ್ ಸೇರಿದಂತೆ ಸುಜಾತಾ ಭಟ್ ಆಗಿರ್ಬೋದು, ಆರೋಪಿ ಚಿನ್ನಯ್ಯನ ಹೇಳಿಕೆಯನ್ನ ಈಗಾಗಲೇ ಬೆಳ್ತಂಗಡಿ ನ್ಯಾಯಾಲಯ ಪಡೆದುಕೊಂಡಿರುವಂತದ್ದು ಮತ್ತು SIT ಅಧಿಕಾರಿಗಳು ಕೂಡ ಆ ಸುಜಾತಾ ಭಟ್ ಅನ್ನ ಕೂಡ ಇದರಲ್ಲಿ ಸಾಕ್ಷಿ ಮಾಡಿದ್ದಾರೆ ಅನ್ನುವಂತ ರೀತಿಯ ಮಾಹಿತಿ ಇದೆ ಮತ್ತು ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆ ಇದೆ.
Okay
ಸೊ ಇದರ ಆಧಾರದಲ್ಲಿ ಮತ್ತು ಸಿಕ್ಕಂತ ಒಂದು ಬುರುಡೆ, ತಂದಂತ ಬುರುಡೆ ಮತ್ತು ಅಲ್ಲಿ ಸಿಕ್ಕಿರೋ ಒಂದಿಷ್ಟು ಮೆಟೀರಿಯಲ್ ಎವಿಡೆನ್ಸ್, ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲವನ್ನ ಕೂಡ ಆಧಾರವಾಗಿ ಇಟ್ಟುಕೊಂಡು SIT ಮನವಿಯನ್ನ ಮಾಡಿತ್ತು.
okay
ಸೊ ಎಲ್ಲವನ್ನ ಕೂಡ ಕೂಲಂಕುಷವಾಗಿ ತನಿಖೆ ಮಾಡಿರುವಂತಹ ಕೋರ್ಟ್, ವಿಚಾರಣೆ ಮಾಡಿರುವ ಕೋರ್ಟ್ ಇವತ್ತು ಒಂದು ತೀರ್ಪನ್ನ ನೀಡಲಿಕ್ಕಿದೆ. ಇನ್ ಕೇಸ್ ಷಡ್ಯಂತ್ರದ ತನಿಖೆಯನ್ನ ಮಾಡಿ ಅನ್ನುವಂತ ರೀತಿಯ ತೀರ್ಪು ಹೊರಬಂದ್ರೆ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, Sujata Bhat ಇವರ ಬಂಧನವಾಗುವಂತ ಸಾಧ್ಯತೆ ಇದೆ.
okay
ಅಥವಾ ಬಂಧನ ಮಾಡದೆ ಕೂಡ SIT ತನಿಖೆಯನ್ನ ಮಾಡುವ ಸಾಧ್ಯತೆ ಇದೆ. ಸೊ ಇದು SITಯ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರ ವಿವೇಚನೆಗೆ ಬಿಟ್ಟಿರುವಂತದ್ದು. ಸೊ ಕೋರ್ಟಿನ ತೀರ್ಪಿಗೋಸ್ಕರ ಕಾಯುವಿಕೆ ಅನ್ನುವಂಥದ್ದು ಆರಂಭವಾಗಿದೆ ದಶರಥ್.
okay, yes, thank you Aditya.